Hi, good evening everyone. ನನ್ನ ಹೆಸರು ಪ್ರಕೃತಿ. ನಾನು first PUC Kuvempu Nagar government ಕಾಲೇಜಲ್ಲಿ ಓದ್ತಿದ್ದೀನಿ. ನಾನು ಇವಾಗ ಹೇಳ್ತಿರೋ ಕತೆ ಹೆಸರು ಇರುವುದಲ್ಲಿ ಖುಷಿ ಅಂತ. ಒಂದಿನ ಒಂದು ಕಾಡು, ಆ ಕಾಡಿನಲ್ಲಿ ಒಂದು ದೊಡ್ಡ ಮರ. ಆ ಮರದ ಕೆಳಗಡೆ ಒಬ್ಬ ಸನ್ಯಾಸಿ ಕೂತಿರ್ತಾನೆ. ಆ ಸನ್ಯಾಸಿ ಕೂತಿದಾಗ ಅವನು ಬೋಳ ತಲೆ, ಆ ತಲೆಗೆ ಒಂದು ಹನಿ ಏನೋ ಬಿದ್ದಂಗಾಗುತ್ತೆ. ಅವನು ಏನ್ ಬಿದ್ದುತ್ತಲ್ಲ ಅಂತ ಕತ್ತೆತ್ ನೋಡ್ತಾನೆ. ಕತ್ತೆತ್ ನೋಡಿದ್ರೆ ಅಲ್ಲಿ ಕಾಗೆ ಅಳ್ತಿರುತ್ತೆ. ಏನಕ್ಕೆ ಅಳ್ತಿರುತ್ತೆ ಅಂದ್ರೆ ಅವನು ಕೇಳ್ತಾನೆ, ಏನಕ್ಕೆ ಅಳ್ತಿದ್ಯಾ ನೀನು ಅಂತ ಕೇಳ್ತಾನೆ. ಆವಾಗ ಕಾಗೆ ಹೇಳುತ್ತೆ, ನಾನು ಚೆನ್ನಾಗಿಲ್ಲ, ನನ್ನ ಯಾರು ಇಷ್ಟಪಡಲ್ಲ, ನಾನೇನಾದರೂ ಮನೆ ಹತ್ರ ಹೋದ್ರೆ ನನ್ನ ಓಡಿಸ್ತಾರೆ, ಮನೆ ಅಂಗ್ಳದಲ್ಲಿ ಹೋದ್ರೆ ನಾನು ಅಪಶಕುನ ಅಂತಾರೆ, ಯಾರು ನನ್ನ ಇಷ್ಟಪಡಲ್ಲ, ನಾನು ಕಪ್ಪು ಬಣ್ಣ ಇದ್ದೀನಿ ಅಂತ ಯಾರು ನನ್ನ ಇಷ್ಟಪಡಲ್ಲ ಅಂತ ಹೇಳ್ತಾನೆ. ಆವಾಗ ಆ ಸನ್ಯಾಸಿ, ನೀನು ಕಪ್ಪು ಬಣ್ಣ ಇದೀಯ ಅಂತ ನಿನ್ನ ಯಾರು ಹಂಗ ಅನ್ನಲ್ಲ, ಅದು ಏನೋ ಒಂದು ಬಿಡು ಮೂಢನಂಬಿಕೆ ಅಂತ ಅಂತಾರೆ. ಅವಾಗ ಆ ಕಾಗೆ, ನೀವು ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ನೀವು ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ಬಿಡಿ ಹೋಗ್ಲಿ ಅಂತ ಅದು ತುಂಬ ದುಃಖ ಪಡ್ತಾ ಇರುತ್ತೆ. ಆವಾಗ ಸರಿ ಆಯಿತು, ಏನು ಹೇಳು, ನೀನು ಏನಾಗಬೇಕು ಅಂತ ನಿಂಗೆ ಇಷ್ಟ ಹೇಳು, ನಾನು ನನ್ನ ಮಂತ್ರಶಕ್ತಿಯಿಂದ ನಿನ್ನ ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾನೆ ಆ ಸನ್ಯಾಸಿ. ಆವಾಗ ಕಾಗೆ ಹೇಳುತ್ತೆ, ನಾನು ನೀರಲ್ಲಿ ಈಜುತ್ತಿದೆಯಲ್ಲ ಹಂಸ ಪಕ್ಷಿ, ಅದಾಗಬೇಕು ನಾನು ಅಂತ ಹೇಳುತ್ತೆ ಆ ಕಾಗೆ. ಹೌದಾ, ನೀನು ಹಂಸ ಪಕ್ಷಿ ಆಗ್ಬೇಕಾ ಇವಾಗ? ಸರಿ ಆಯಿತು, ನಾನು ನಿನ್ನ ಹಂಸ ಪಕ್ಷಿ ಮಾಡ್ತೀನಿ, ನೀನು ಆದರೆ ನಾನೊಂದು ಹೇಳ್ತೀನಿ, ಅದನ್ನ ಮಾಡಬೇಕು ಅಂತ ಹೇಳ್ತಾನೆ ಆ ಸನ್ಯಾಸಿ. ಆವಾಗ ಆ ಕಾಗೆ ಸರಿ ಆಯಿತು ಹೇಳಿ ಅಂತ ಕೇಳುತ್ತೆ. ಅವನು ಹೇಳ್ತಾನೆ, ಆ ಹಂಸ ಪಕ್ಷಿ ಹತ್ರ ಹೋಗ್ಬಿಟ್ಟು ನೀನು ಖುಷಿಯಾಗಿದ್ದೀಯಾ, ನೀನು ತುಂಬ ಖುಷಿಯಾಗಿದ್ದೀಯಾ ಹೇಳು, ನಿನ್ನ ಜೀವನದಲ್ಲಿ ನೀನು ಖುಷಿ ಪಡ್ತೀಯಾ ಅಂತ ಹೋಗಿ ಕೇಳ್ಕೊಂಬಾ ಅಂತ ಹೇಳುತ್ತೆ. ಆವಾಗ ಆ ಕಾಗೆ ಹೋಗ್ಬಿಟ್ಟು ನೀರಲ್ಲಿ ಈಜ್ತಿರುತ್ತೆ ಒಂದು ಹಂಸ ಪಕ್ಷಿ. ಅದನ್ನ, ಓ ಹಂಸ ಪಕ್ಷಿಯೇ, ಒಂದು ನಿಮಿಷ ನನ್ನ ಮಾತು ಕೇಳಿಸ್ಕೋ ಅಂತ ಹೇಳುತ್ತೆ. ಆಗ ಹಂಸ ಪಕ್ಷಿ ನಿಂತ್ಕೊಂಡು ಕೇಳಿಸ್ಕೊತಾ ಇರುತ್ತೆ. ನೀನು ತುಂಬ ಖುಷಿಯಾಗಿದ್ದೀಯಾ ಅಲ್ವಾ, ನಿನ್ನ ಜನಗಳೆಲ್ಲ ಇಷ್ಟಪಡ್ತಾರೆ, ನೀನು ಬೆಳ್ಳಗಿದ್ದೀಯಾ, ತುಂಬ ಚೆನ್ನಾಗಿ ಈಜುತ್ತೀಯಾ ಅಂತ ಜನಗಳೆಲ್ಲ ನಿನ್ನ ಇಷ್ಟಪಡ್ತಾರೆ ಅಲ್ವಾ ಅಂತ ಕೇಳುತ್ತೆ ಆ ಕಾಗೆ. ಆಗ ಹಂಸ ಪಕ್ಷಿ ಹೇಳುತ್ತೆ, ಇಲ್ಲ ಕಾಗೆರಾಯ, ನಾನು ಏನು ಖುಷಿಯಾಗಿಲ್ಲ, ನಾನು ನಿಂತರ ಒಂದು ಹಚ್ಚ ಬಿಳಿ ಬಣ್ಣನ ಹಚ್ಕೊಂಡು ಕೂತಿದ್ದೀನಿ ಅಷ್ಟೇ, ನನಗಿಂತ ಸುಂದರವಾಗಿರೋ ಗಿಳಿ ಅಲ್ಲಿದೆ ನೋಡು ಮರದ ಹತ್ರ, ಅದನ್ನ ಹೋಗಿ ಕೇಳು, ಅದು ತುಂಬ ಖುಷಿಯಾಗಿರುತ್ತೆ ಅಂತ ಹೇಳ್ತದೆ ಕಾಗೆ ಅಂತ ಹಂಸ ಪಕ್ಷಿ ಹೇಳುತ್ತೆ. ಆವಾಗ ಕಾಗೆ, ಹೌದಾ ಇರು ಹಾಗಾದ್ರೆ ನಾನು ಗಿಳಿನೂ ಹೋಗಿ ಕೇಳ್ತೀನಿ ಅಂತಂದ್ಬಿಟ್ಟು ಆ ಮರದ ಹತ್ರ ಗಿಳಿ ಇರುತ್ತಲ್ಲ, ಆ ಗಿಳಿ ಕೂತಿರುತ್ತೆ, ಸುಮ್ಮನೆ ಕೂತಿರುತ್ತೆ. ಆವಾಗ ಕಾಗೆ ಹೋಗ್ಬಿಟ್ಟು ಗಿಳಿ ಹತ್ರ, ಓ ಗಿಳಿರಾಯ, ನೀನು ಎಷ್ಟು ಚೆನ್ನಾಗಿದ್ಯಾ ನೋಡು, ನಿನ್ನ ಮೂತಿ ಕೆಂಪುಗಿದೆ, ನಿನ್ನ ಮೈಯೆಲ್ಲ ಹಸಿರು ಬಣ್ಣದಿಂದ ಕೂಡ್ಕೊಂಡಿದೆ, ನೀನು ಎಷ್ಟು ಚೆನ್ನಾಗಿದ್ಯಾ ಅಲ್ವಾ, ನೀನೇ ಅನ್ಸುತ್ತೆ ಈ ಪ್ರಪಂಚದಲ್ಲಿ ಎಲ್ಲ ಪಕ್ಷಿಗಿಂತ ತುಂಬ ಖುಷಿಯಾಗಿರೋದು ಅಲ್ವಾ ಅಂತ ಕೇಳುತ್ತೆ. ಅವಾಗ ಆ ಗಿಳಿ ಹೇಳುತ್ತೆ, ಇಲ್ಲ ಇಲ್ಲ, ನಾನು ಖುಷಿಯಾಗಿಲ್ಲ, ನನಗಿಂತ ಸುಂದರವಾಗಿರೋರು ಇದ್ದಾರೆ ಅಂತ ಹೇಳುತ್ತೆ. ಆಗ ಆ ಕಾಗೆ, ಇಲ್ಲ, ನೀನೇ ಸುಂದರವಾಗಿರೋದು, ನೋಡು ಎಷ್ಟು ಚೆನ್ನಾಗಿದ್ಯಾ ನೀನು ಅಂತ ಹೇಳುತ್ತೆ. ಆಗ ಆ ಗಿಳಿ, ಇಲ್ಲ, ನನಗಿಂತ ಸುಂದರವಾಗಿರೋ ಒಂದು ಪಕ್ಷಿ ಇದೆ, ನಾನು ಹೇಳಲಾ ಅಂತ ಕೇಳುತ್ತೆ. ಆವಾಗ ಹ್ಞೂ ಹೇಳು ಅಂತ. ಅಲ್ಲಿ ನೋಡು ನವಿಲು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತೆ, ಅದ್ರ ಬಣ್ಣ ಬಣ್ಣಗಳೆಲ್ಲ ಕೂಡ್ಕೊಂಡಿದೆ ಅದು, ಹೋಗು ಅದನ್ನು ಕೇಳು, ಅದು ತುಂಬ ಖುಷಿಯಾಗಿರುತ್ತೆ ಅಂತ ಹೇಳುತ್ತೆ. ಓ, ಆವಾಗ ಕಾಗೆ ಅನ್ಕೊಳ್ಳುತ್ತೆ, ಓ ಯಾರು ಖುಷಿಯಾಗಿಲ್ವಾ ಹಂಗಾದ್ರೆ, ಇರು ನವಿಲ್ನು ಕೇಳ್ಬಿಡೋಣ ಅಂತ ನವಿಲ್ನ ತುಂಬ ಹುಡ್ಕುತ್ತೆ. ಎಷ್ಟು ಹುಡ್ಕಿದ್ರೂ ಅದು ಸಿಗಲ್ಲ. ಆವಾಗ ಒಂದು ಅರಣ್ಯ, ಆ ಅರಣ್ಯದಲ್ಲಿ ಹೋಗಿ ನೋಡಿದ್ರೆ ನವಿಲು ಡ್ಯಾನ್ಸ್ ಮಾಡ್ತಾ ಇರುತ್ತೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರುತ್ತೆ ಗೊತ್ತಾ ಅದು. ಆಗ ಹೋಗ್ಬಿಟ್ಟು ಆ ನವಿಲ್ ಹತ್ರ, ಓ ನವಿಲಣ್ಣ ನವಿಲಣ್ಣ ನಿಂತ್ಕೋ ಅಂತ ಹೇಳುತ್ತೆ. ಆಗ ಆ ನವಿಲು ನಿಂತ್ಕೊಳ್ಳುತ್ತೆ. ನಿಂತ್ಕೊಂಡಾಗ, ನೀನು ತುಂಬ ಖುಷಿಯಾಗಿದ್ಯಾ ಅಲ್ವಾ, ನಿನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ ಅಲ್ವಾ, ನೋಡು ನೀನು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಾ, ನೀನು ಡ್ಯಾನ್ಸ್ ಮಾಡೋದನ್ನ ನೋಡೋಕ್ಕೆ ಜನಗಳೆಲ್ಲ ಸಾಲಾಗಿ ನಿಂತಿದ್ದಾರೆ, ಎಲ್ಲ ನಿನ್ನ ಫೋನ್ ತೊಗೊಂಡು ವೀಡಿಯೋ ಮಾಡ್ಕೋತಿದ್ದಾರೆ, ಆದರೆ ನನ್ನ ನೋಡು ಎಲ್ಲ ಕಾಗೆ ಅಪಶಕುನ ಅಂತ ಓಡಿಸ್ಬಿಡ್ತಾರೆ ನನ್ನ, ನನಗೆ ಖುಷಿನೇ ಇಲ್ಲ, ನೋಡು ನೀನು ಎಷ್ಟು ಖುಷಿಯಾಗಿದ್ಯಾ, ಬಣ್ಣ ಬಣ್ಣಗಳೆಲ್ಲ ಕೂಡ್ಕೊಂಡಿದೆ ನಿನಗೆ, ಅಷ್ಟು ಸುಂದರವಾಗಿ ನೃತ್ಯ ಮಾಡ್ತೀಯಾ, ಮತ್ತು ನಿನ್ನ ಇಲ್ಲಿ ಎಲ್ಲ ಜನಗಳು ನೋಡ್ತಾ ಇದ್ದಾರೆ ನಿಂತ್ಕೊಂಡು ಅಂತ ಹೇಳುತ್ತೆ ಆ ಕಾಗೆ. ಆವಾಗ ನವಿಲು ಹೇಳುತ್ತೆ, ಇಲ್ಲ ನಾನು ಖುಷಿಯಾಗಿಲ್ಲ, ನಿಜ ಹೇಳ ನೀನೇ ಖುಷಿಯಾಗಿರೋದು, ಯಾಕಂದರೆ ನೋಡು ನಾನು ಸುಂದರವಾಗಿದ್ದೀನಿ ಅಂತ ನನ್ನ ಈ ಕಾಡಲ್ಲಿ ತಂದು ಕೂಡಾಕ್ಬಿಟ್ಟಿದ್ದಾರೆ, ಹೊರ್ಗಡೆನೇ ಬಿಡಲ್ಲ ನನ್ನ, ನೀನು ನೋಡು ನಿನ್ನ ಯಾರು ಎಲ್ಲೂ ಕೂಡಾಕಲ್ಲ, ಎಲ್ಲಿ ಬೇಕಲ್ಲೆಲ್ಲ ಹಾರಾಡ್ತೀಯಾ, ಖುಷಿ ಖುಷಿಯಾಗಿರ್ತೀಯ, ಆದರೆ ನನ್ನ ನೋಡು ಇಲ್ಲಿ ಕೂಡಾಕಿದ್ದಾರೆ, ನಿಜವಾಗ್ಲೂ ನೀನೇ ಖುಷಿಯಾಗಿರೋದು. ನನಗೂ ಅನಿಸುತ್ತೆ ಒಂದೊಂದ್ಸತಿ ನಾನು ನಿನ್ನ ಥರ ಕಾಗೆ ಆಗಿರಬೇಕಿತ್ತು ಅಂತ. ಆವಾಗ ಆ ಕಾಗೆಗೆ ಅರ್ಥ ಆಗುತ್ತೆ, ಈ ಪ್ರಪಂಚದಲ್ಲಿ ಯಾರೂ ಖುಷಿ ಪಡೋರಿಲ್ಲ, ನಮ್ಗೆ ಎಷ್ಟಿದೆ, ನಾವು ಎಷ್ಟರಲ್ಲಿದ್ದೀವಿ ಅಷ್ಟಕ್ಕೆ ಖುಷಿ ಪಡಬೇಕು ಅಂತ. Thank you.